ಹೇಳ್ರ, ನಿಮ್ಮ ಮಗ ಹೆಂಗ ಏನ ಯಾವ ಉಸಾಬರಿ ಮಾಡವಲ್ಲ ಏನಿಲ್ಲ.
ಮುಂಜಾನೆ ಊಟ ಮಾಡಿ ಹೋಗ್ಯಾನ್ರಿ.
ಹ್ಞೂ. ಏನಾತ್ರಿ ಅದು?
ಹೊಳ್ಳಿ ಮನೆಗೆ ಬರಲಿಲ್ಲ ರೀ ನಮ್ಮ ಮಗ. ನಾಲ್ಕು ರೊಟ್ಟಿ ಕಟ್ಟಿದ್ದೀವಿ ರೀ.
ಹಾಂ.
ಹೋದವನು ಇಲ್ಲೇ ಶಾಪರ್ಕ್ ತಕ ಜಗದ ಜಕ್ಕೊಂಡು ಕಾರ್ಗಡೆ ಹಾಕಿ ಹೋಗ್ಕೊಂಡು ಹೋಗ್ಯಾರ್ರಿ.
ಹ್ಞೂ.
ಮನೆಗೆ ಸುದ್ದಿ ಬತ್ರಿ 10 ನಿಮಿಷದಾಗ.
ಹಾಂ, ಏನಂತ ಹೇಳಿದ್ರು ಫಸ್ಟಿಗೆ?
ಈಗ ಇಲ್ಲಿ ಏನು ಸಂತೋಷಿ ಗಾಡಿ ಬಿಟ್ಟಾನ್ರಿ, ಫೋನ್ ಬಿಟ್ಟಾನು.
ಹ್ಞೂ.
ಅವ ಇಲ್ಲ ಅಂತ ಹೇಳಿರ್ರಿ.
ಹ್ಞೂ.
ಹೇಳಿದ ಕೂಡಲೇ ಎಲ್ಲಿ ಆಕ್ಸಿಡೆಂಟ್ ಆಗೈತಿ, ಎಲ್ಲಿ ಹೋದ ದವಾಖಾನ್ಯಾಗ ಹಾಕ್ಯಾರತ್ ನಾವು ಹುಡುಕ್ಯಾಡಿದೀವಿ ರೀ.
ಹ್ಞೂ.
ಹೊತ್ತು ಮುಣ್ಗುತಕ ಪೊಲೀಸರ ಪೋಜರ ನಮ್ಮದೇನು ಇದನ್ನ ಮಾಡಲಿಲ್ಲ ರೀ ಅವ್ರು. CPI ಅದು
ಹ್ಞೂ.
ಮಾಡಿರಿ. ಚಂತಕ ರಾತ್ರಿ 10-11ಕ್ಕೆ ಹೊಳ್ಳಿ ಬಂದೀವಿ ರೀ.
ಹಾಂ.
ಹೊಳ್ಳಿ ಬಂದ ನಂತರ ಮತ್ತೇನು ದೀಡ್ ತಿಂಗಳ ತನಕ ಏನು ಸಿಗಲಿಲ್ಲ ರೀ.
ಹ್ಞೂ.
ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟಿವಿ ರೀ.
ಹ್ಞೂ.
ಮತ್ತು ವಾರದ ಹಿಂದೆ ಅವ್ನು ಹೇಳಿದ್ದತ್ರಿ, ಇದನ್ನು ಕೇಸ್ ಮುಗಿಸ್ಕೊ ಮುಗಿಸ್ಕೊ ಅಂಥೇಳಿ ಬೇರೆದವ್ರು ಹೇಳಿರ್ರಿ. ನಮ್ಮ ಹುಡುಗ ನಮ್ಗೆ ಯವ್ವ ಇದನ್ನು ಕೇಸ್ ಮುಗಿಸ್ಕೋದೈತಿ, ಈ ವಾರದಾಗ ಮುಗಿತೈತಿ ಅಂತ ಹೇಳಿದ್ರಿ.
ಹಾಂ. ಹಾಂ.
ಮುಗಿಸ್ಕೊರಪ್ಪ ಅಂತ ನಾವು ಹೇಳಿದೀವಿ ರೀ. ಇಟ್ರಾಗ ಹಿಂಗೆ ಮಾಡಿಬಿಟ್ರು ರೀ.
ಹಾಂ ಹಾಂ, ನಿಮ್ಗೆ ಸುದ್ದಿ.